ನಾನು ಕೊಡವ.
ಬಿರಿಯಾನಿ.
ಬಿರಿಯಾನಿ ಎಲ್ಲಿ? ಲೈಟ್ ಹತ್ತಿತ್ತು ನೋಡ್ರಿ. 20-20 ರೂಪಾಯಿ ಪಟ್ಟಿ ಹಾಕೆಲ್ಲ ಕ್ಯಾಮ್ರಾ ತೊಗೊಂಡು ಹೋಗ್ತಿದ್, ಭಾಳ ಮಂದಿ ಹೋಗ್ತಿದ್ರು ಅವಾಗ. ಅವ್ ಭಾಳ ಕ್ರೇಜ್ ಇತ್ತು. ಇಲ್ಲಿ ಮತ್ತೆ ಪ್ಯಾಂಟ್, ಬ್ಯಾಗಿ ಪ್ಯಾಂಟ್ ಚಿಕ್ಕೋಡ್ಯಾಗ ಫಸ್ಟ್ ನಾನು ಹಾಕಿದೇನಿ. ಸೊ ನಂಗೆ simple Rohit ಹೊಸ ತಗೊಂಬಂದೇನಿ. ಸೊ ವಿಡಿಯೋ ಒಳಗ ಏನಂದ್ರಪ್ಪ, ಇವಾಗಂತೂ ನಾ ಫೋಟೋ ಶೂಟ್ ಹೊಂಟೇವೆ, ಫೋಟೋ ಶೂಟ್ ಮಾಡ್ಕೋತೇವೆ. ಆಮೇಲೆ ಏನ್ ಮಾಡ್ತಾನೆ ಗೊತ್ತಿಲ್ಲ. ಸೊ ಈ ವಿಡಿಯೋನ ಪೂರ್ತಿ ನೋಡ್ರಿ. <laughs> ಸೊ ಬ್ಯಾಮ್ರೋಸ್, ಈ ವಿಡಿಯೋನ ಪೂರ್ತಿ ನೋಡ್ರಿ, ಸ್ಕಿಪ್ ಮಾಡ್ಬೇಡ್ರಿ. ಸೊ ಇವಾಗಂತೂ ಫೋಟೋ ಶೂಟ್ ಹೊಂಟೇವ, ಆಮೇಲೆ ಏನ್ ಮಾಡ್ತಾನೆ ಗೊತ್ತಿಲ್ಲ. ಬಟ್ ಇವತ್ತು ಏನೇನ್ ಮಾಡ್ತೇನೆ, ಒಟ್ಟು ಇವಾಗ ಏನೇನ್ ಮಾಡ್ತಾರಲ್ಲ ತೋರಿಸ್ತೇನೆ. ಸೊ ನೀವು ಯಾರು ಫಸ್ಟ್ ಟೈಮ್ ನೋಡ್ತೀರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಮತ್ತೆ ಈ ವಿಡಿಯೋನ ಪೂರ್ತಿ ನೋಡ್ರಿ. Happy birthday party.
Party.
ಫ್ಯಾಮ್ರೋ party.
ನಾನ್.
ಯಾನ್ ಕೊಡವ?
ಬಿರಿಯಾನಿ.
ಬಿರಿಯಾನಿ ಎಲ್ಲಿ?
ನಮ್ಮ ಮನ್ಯಾಗ.
ಮನ್ಯಾಗ ಮಾಡ್ಸೋರ? ಎಲ್ಲಿ ಹೊಂಟಿದೆ?
ಅಲ್ಲಿ ಇಲ್ಲೇ ಬಂದ.
ನನ್ನ ಕಡೆ ಬಂದಿ?
ಹ್ಮ್.
ಆಯ್ತು, ರೈಡ್ ಹೋಗುನು ನಾನೇ.
ನಡಿಪ.
ಹಾ?
ಕುಡ್ತಲ್ಲ ರೈಡ.
ಬಾ.
ನಡಿ.
ನಾ ಹೊಡ್ಲೆ ನೀ?
ನೀನು ಹೊಡಿಪ.
ಹ್ಮ್, ಆಯ್ತು.
ಇದು ಹೆಲ್ಮೆಟ್.
ಹೆಲ್ಮೆಟ್ ಬೇಡ, ನಾ ನೀ ಹಾಕು, ನೀ ಹಿಂದ್ ಕುಂತಿ. ಸೈಕಲ್ ಏನ್ ತಗೋಲ್ಲ.
ಹಿಡ್ಕೋತಂತ, ಹಿಡ್ಕೋತಂತಲ್ಲ.
ಏನ?
ಮೊಬೈಲ.
ವಿಡಿಯೋ ಮಾಡಿ, ಚಾಲು ಐತಿ, ವಿಡಿಯೋ ಮಾಡಿ.
ಹಾ.
ಕೊಂಡ.
ಕುಂಡ್ಲೆ.
ಕೊಂಡ.
ನಡಿ.
ನೀಲ್ ಕ್ಯಾಮ್ರಾ ಓಡಿಸ್ತಾನ. ಎಲ್ಲಿದ್ಯಾ?
ಇಲ್ಲೇ ಇರು.
ಈಚೆಗೆ ಬಾ, ಈಚೆಗೆ. ಎಲ್ಲಿದೆ? ಕುಂಡ್ಲೆ.
ನೀ ಏನ್ ನಿಚ್ಚಕ ಬಾ ಅಂದೆಲ್ಲ.
ನಿಲ್ಲ, ಈಗ ಹೆಂಗ ಇಟ್ಟಾನ, ಹಿಂಗ ಹೋಗೋಣ. ಈ ಸೀಟ್ ಅನ್ ಚಲೋ ಅಲ್ಲೋ, ಮುರ್ದಿತ್ಲೆ.
ತಾನ್ ಹಿಡ್ಕೋತಂತ ಇದೆ.
ಹೆಂಗ್ ಹಿಡ್ಕೊಂಡಿ?
ಹಿಡ್ಕೋತಲ್ಲ.
ಅವ ಹೋಗ್ಲಪ್ಪ. ಹೋಗೋಣಪ್ಪ, ನೀ ನಿಲ್ಲ ಜರ. ನಮ್ದ ನಮ್ ಯುವರಾಜ್ ಅಂದ್ರಿ, ಯುವರಾಜ್ ಅಲ್ ನೀ?
ವೀರಾಜ್.
ಯುವರಾಜ್, ನಿಮ್ ಯುವರಾಜ್ ಅಂದ್ರಿ. ನಾಳೆ ಬರ್ತಡೇ ಐತಿ ಫ್ಯಾಮ್ರೋದ, ಅದಕ್ಕೆ ನಾಳೆ ಪಾರ್ಟಿ ಕೊಡೋದ ಬಿರಿಯಾನಿ. ಇವಾಗ ರೈಡ್ ಹೋಗೋಣ. ಇವನ್ ನೋಡ್ರಿ.
ಹಗ್ಗ ತಗೊಂಬ.
ಮನಿ ಯಾಕೆ ಸೈಕಲ್ ತಗೊಂಡ್ ಬರ್ಬೇಡ ಅಂತ ಹೇಳ್ತೇನೆ ಇಲ್ಲಿ, ಹೇಳ್ತೇನೆ ಇಲ್ಲ ನಿನಗೆ?
ಹಗ್ಗ ತಗೊಂಬ.
ಹಾ, ಮೊನ್ನೆ ಬಿದ್ದಿದ್ದೇನಿಲ್ಲ?
ಇಲ್ಲೇನಾ? ನಾ ಹಗ್ಗ ತಗೊಂಡ್ಬರ್ತಾನೆ. ಬಾಜು ನೋಡು.
ಹಾ ಹಾ.
ಮೊನ್ನೆ ಬಿದ್ದಿದ್ದೇನಿಲ್ಲ?
ಕೊಂಡ್ ಏ, ಬಾ ಇಲ್ಲ, ಇದಾರ ಬಾರೋ ಇಡೇ, ಬಾ ಬಾ. ಅವನ ಹಾಕ್ಯಾರ, ಅವನೇನು ಬಿದ್ದ ಆತ ಅನ್ಸಿ ಹಾಕ್ಯಾರ. ಕೊಂಡ ಕೊಂಡ ಹೋಗೋಣ.
ಸೊಪ್ಪತ್ಲ.
ಪ್ಯಾಂಟ್ ಹಿಡ್ತು. ಎಲ್ತನ ನಿಮ್ಮ ಎಂತನ?
ಅಲ್ಲಿಂದ ಮತ್ತೆ ಇಲ್ಲೇ ಬರು.
ಹಾ, ನಂಗೆ ಡಾವ್ ನೀವು ಓಡ್ಸೋದು.
ಇಲ್ಪ, ನಂಗೆ ಡಬಲ್ ಸೆಟ್ ಓಡ್ಸಾಕ.
ನಾ ಕಲಿಸ್ತಾನಲ್ಲ.
ದೊಡ್ಡ ದೊಡ್ಡ ಕೂತ್ರ ನಂಗೆ ಡಬಲ್ ಸೆಟ್ ಓಡ್ಸಾಕ.
ಆಯ್ತು, ಇಲ್ಲೇ ತರ್ಸೋನಲ್ಲ.
ತಿರ್ಸ್ಕೊಂಡು.
ಬಾ, ನೋಡಿ ಬಾ.
ಸರಿ. ಏ, ಹಿಂಗಾಗಿ ಬಿದ್ದಿಲ್ಲ ನಾವ್.
ಈಗ ಓಡ್ಸ್ ಬಾ.
मेरे से ना हो पाएगा बच्चों।
ಹಾ.
बच्चों, मेरे से ना हो पाएगा।
ನೋಡ್ರಿ, ನಾನ್ ಜರ ಬಾರ್ ಹಾಕಿನಂದ್ರೆ ಹೇಳ್ತೀನಿ ಮುಂದಿನ ಅಲ್ಲಿ.
मेरे से का नहीं हो। चलो ಕುರ್ಲಾಕೋ.
ನಿಲ್ಲಕೋ ಮತ್ತ.
ಏನ ಕುರ್ಲಾಕಿಲ್ಲ.
ನೀವು ಓಡ್ಸ.
ನಾ ಇಲ್ಲಪ್ಪ, ನಂಗೆ ಡಬಲ್ ಸೆಟ್ ಓಡ್ಸಾಕ ಬರ.
ಏ ಬಾರೋಪ.
ನೀ.
ಬಾ, ಓಡ್ಸ.
ಓಡ್ಸ್ಲಂಗ ತಾಕತ್ಲೆ.
ಹಾ, ಹಿಂಗ ಆದ್ರ ನಾ ಒಯ್ತೀನಿ ನಿನಗ.
ಆ?
ನಾ ಒಯ್ತಿ. ನಾ ಹೋದ ನೋಡ್ಕೋತೀನಿ ಬಾ, ನಿಂದ ರೇಸ್ ಬಾ. ಇಲ್ಲ, ನಾ ಗೆದ್ದನು. ನಾ ಏನಪ್ಪ, ನಂಗೆ ಸಾಕೈತಿ. ಇರ್ವೆ ಬೈ ಇರ್ವೆ.
ಸ್ಪೆಷಲ್ ರೀ.
ಇವತ್ತು ಸ್ಪೆಷಲ್ ಐತ್ರಿ ಸರ್. ಆಮೇಲೆ ಸೀಟ್ ಹರಿತ್ಲಕ್ಕು.
ಏನ?
ಹರಿದಿದೆ.
ಅಣ್ಣ ಬರ್ಲಿ.
ಹಾ, ರಾಮರೋಜ. ಇವಾಗಂತೂ ಬಸ್ ಹೊಂಟ ಬಿಸಿಲಾಗ. ಸೊ ಅಲ್ಲಿ ಮುಂದ ಎಲೆಕ್ಷನ್ ಬಿಟ್ಟು ಬಂದಾನೆ. ಸೊ ಅಲ್ಲಿ ಫೋಟೋ ಶೂಟ್ ಮಾಡಕ್ ಹೋಗಿದ್ದು. ಮೊಬೈಲ್ದಾಗ ಫೋಟೋ ಶೂಟ್ ಮಾಡತ್ತೇವು. ಐಫೋನ್ದಾಗ ಕ್ಯಾಮ್ರಾ ಫಸ್ಟ್ ಹೋಗ್ತಿತ್ತು, ಈ ಕ್ಯಾಮ್ರಾದಾಗ ಹೋಗಂಗಿಲ್ಲ. ಇವಾಗ ಐಫೋನ್ ಐತೆ, ಐಫೋನ್ ದಾಗ ಫೋಟೋ ಶೂಟ್ ಮಾಡೋದೇವು. ಹೇಳ್ತೇನೆ ನಿಮಗೆಲ್ಲ. ಬಂದೇವು ಪ್ಲೇಸ್ಗ. ಫ್ಯಾಮ್ರೋಜ ಮೊದಲ 2016-17ರಾಗ ನಾವು ಫೋಟೋ ಶೂಟ್ ಮಾಡ್ಬೇಕಂದ್ರ ಭಾಳ ಮಂದಿ ಹೋಗ್ತಿದ್ದು ರೀ. ಒಂದ್ 15, ಒಂದ್ 10-15 ಮಂದಿ ಹೋಗ್ತಿದ್ವು. ಎಲ್ಲ ಹುಡುಗರು ಕೂಡ್ಕೊಂಡ ಪಟ್ಟಿ ಗಿಟ್ಟಿ ಹಾಕಿ ಕ್ಯಾಮ್ರಾ ತಗೊಂಡ 20-20 ರೂಪಾಯಿ ಪಟ್ಟಿ ಹಾಕಿ ಎಲ್ಲ ಕ್ಯಾಮ್ರಾ ತಗೊಂಡ್ ಹೋಗ್ತಿದ್ದು. ಭಾಳ ಮಂದಿ ಹೋಗ್ತಿದ್ರು ರೀ ಅವಾಗ. ಅವ್ ಭಾಳ ಕ್ರೇಜ್ ಇತ್ತು. ಇಲ್ಲಿ ಮತ್ತೆ ಫೋಟೋ ಅದ್ ಹಾಕ್ತೇನೆ ನೋಡ್ರಿ. ಸೊ ಅವಾಗೆಲ್ಲ ಹಂಗ ಮೋಜಿ. ಇವಾಗ ಐಫೋನ್ ಐತಿ ಎಲ್ಲ ನಮ್ ಕಡೆ, ಬಟ್ ಫೋಟೋ ಶೂಟ್ ಮಾಡಾಕ ಯಾರು ಇಲ್ಲ. ಒಂದ್ ಇಬ್ಬರು ಮೂರ್ ಜನ ಅಟ್ಟ ಹೊಂಟೇವು. ಒಬ್ಬೊಬ್ಬರು ಇಬ್ಬರು ಇಬ್ಬರು ಮೂರ್ ಮಂದಿ ಹೋಗ್ತೇವು. ಸೊ ಅವಾಗಿನ ದಿವಸ ಈಗ ಬರಲ್ಲ ಮತ್ತ. ಸೊ ಇವತ್ತು ಔಟ್ಫಿಟ್ ತೋರಿಸ್ತೇನೆ ನಿಮ್ಗೆ ಅಲ್ಲಿಗ ಹೋಗಿ. ಸೊ ಹಳೆ ದಿವಸ ಬರಂಗಿಲ್ಲ. ಸೊ ಇವಾಗ ಏನ್ ಮಾಡಕ್ ಬರೋದಿಲ್ಲ. ಸೊ ಬಂದು ಇವಾಗ ಒಂದು ಫೋಟೋ ಶೂಟ್ ಮಾಡಿ ತೋರಿಸ್ತೇನೆ. ಸೊ ಔಟ್ಫಿಟ್ ತೋರಿಸ್ತೇನೆ ನಿಮ್ಗೆ. ಇಲ್ಲಿ ಸ್ಟಾರ್ಟ್ ಐತೆ ತಕ್ಷಣ ಫೋಟೋ ಶೂಟ್.
ಆಮೇಲೆ ಅಂದ ಇದ್ ನೋಡ್ರಿ ಬಾಗಿ ಪ್ಯಾಂಟ್ ಲೈಟ್ ಹತ್ತಿತ್ತು ನೋಡ್ರಿ. ಫ್ಯಾಮ್ರೋಜ್ ಈ ತರ ಪ್ಯಾಂಟ್ ಬ್ಯಾಗಿ ಪ್ಯಾಂಟ್ ಚಿಕ್ಕೋಡ್ಯಾಗ ಫಸ್ಟ್ ನಾನು ಹಾಕಿದೇನಿ. ಸೊ ನಂಗೆ ಒಂಥರ ಅದ ಖುಷಿ, ಯಾಕಂದ್ರೆ ಯಾರು ಹಾಕಿಲ್ಲ ಫಸ್ಟ್ ಟೈಮ್ ಈ ತರ ಬ್ಯಾಗಿ ಪ್ಯಾಂಟ್ ನಾ ಹಾಕಿದ್ದ ಫೋಟೋ ನಿಮ್ಗೆ ಇಲ್ಲಿ ಹಾಕ್ತೇನೆ ನೋಡ್ರಿ. ಸೊ ಫಸ್ಟ್ ಚಿಕ್ಕೋಡ್ಯಾಗ ಬಂದ್ಬೇಕು ಫಸ್ಟ್ ಬ್ಯಾಗಿ ಪ್ಯಾಂಟ್ ನಾ ಹಾಕೀನಿ. ಆಮೇಲೆ ಇಂತ ಡಗಲ್ ಶರ್ಟುಸ್ ಎಲ್ಲ ಫುಲ್ ನಾನು ಹಾಕೀನಿ. ಒಂಥರ ಅದ್ ಖುಷಿ, ನಾ ಫಸ್ಟ್ ಹಾಕ್ಯಂತ ಚಿಕ್ಕೋಡ್ಯಾಗ. ಮತ್ತೇನಂದ್ರೆ ಮತ್ತ ಫಸ್ಟ್ ಫ್ಲಿಪ್ ಫ್ಲಾಪ್ ಚಪ್ಪಲ್ ಬಿ ಅವು ಚಿಕ್ಕೋಡ್ಯಾಗ ಫಸ್ಟ್ ನಾನು ಹಾಕೀನಿ. ತೋರಿಸ್ತೇನೆ. ಅವಾಗ ಅದನ್ನ ಹಾಕೊಂಡಿನ ಅವಾಗ ಆ ಚಪ್ಪಲ್ ಫ್ಲಿಪ್ ಫ್ಲಾಪ್ ಚಪ್ಪಲ್ ಫಸ್ಟ್ ಹಾಕೊಂಡಿನಲ್ಲ ನಾ. ಅದಕ್ಕೆ ಆನ್ ಹತ್ರ ಬಶ ಬಶ ಸಂಡಾಸ್ ಹಾಕೊಂಡ್ ಚಪ್ಪಲ್ ಹಚ್ಚಿರ ಅವಾಗ. ಈಗೆಲ್ಲ
ನಡ್ಕೊಂಡ್ ಬರೋದು
ಇಲ್ಲಿ ಇಲ್ಲಿ ಇವಾಗ ಅದ ಚಪ್ಪಲ್ ಎಲ್ಲಾರು ಹಾಕಾತಾರ ಇಲ್ಲಿ. ನಾ ಫಸ್ಟ್ ಹಾಕೊಂಡಿನ ಅವಾಗ ಅದಕ್ಕ ಸಂಡಾಸ್ ಹಾಕೊಂಡ್ ಹೋಗೋ ಚಪ್ಪಲ್ ಅನ್ನತ್ತಿದ್ರು, ಟಾಯ್ಲೆಟ್ ಹಾಕೊಂಡ್ ಹೋಗೋ ಚಪ್ಪಲ್ ಅನ್ನತ್ತಿದ್ರು. ಬಟ್ ಇವಾಗ ಎಲ್ಲರೂ ಹಾಕತಾರ. ಸೊ ಹಂಗಲ್ರಿ, ಚೇಂಜ್ ಆಗುತ್ತಲ್ಲ. ಔಟ್ಫಿಟ್ ನೋಡ್ರಿ. ಸೊ ಇಲ್ಲ ಐತಿ ಡಗಳ ಡಗಳ ಸ್ವಲ್ಪ ಮಂದಿ ನಗ್ತಾರ, ಸ್ವಲ್ಪ ಮಂದಿ ಬಾರಿ ಕಾಣ್ತೈತಿ ಅಂತಾರು. ಸರ್ ಮಾಡ ಬರ್ಲ ಸ್ಟೈಲ್ ಐತಿ. ಫೋಟೋ ಶೂಟ್ಸ್ ಆತೈತಿ ಅನ್ನೋದ. ಆಮೇಲೆ ನಂದ ಸೊ ಆಂಬ್ರೋಸ್ ಇಷ್ಟೇ. ನಾನು ಫೋಟೋ ಶೂಟ್ ತೋರಿಸ್ತೇನೆ ನಿಮ್ಗೆ. ಇವಾಗ ನಾ ಫೋಟೋ ತಗೋತೇನೆ ನೋಡ್ರಿ. ಬಸ್ಪ ಬಂದ ಬಸ್ಪ. ಇಲ್ಲ.
ಫೋಟೋ ಇಡ್ಲೆ?
ಆಯ್ತಾ? ಹೆಂಗೈತನ ಪ್ಯಾಂಟ್? ಫುಲ್ ತೆಗೈತೆ. ಈ ತರ ಚಿಕ್ಕೋಡ್ಯಾಗ ಡ್ರೆಸ್ ಫಸ್ಟ್ ನಾ ಹಾಕ್ತೇನೆ. ಇವಾಗ ಎಲ್ಲಾರು ಹಾಕತ್ತಾರು. ಫಸ್ಟ್ ಹಾಕಿದ್ದ ನಾ, ನಂಗ ಅದ್ ಹೆಮ್ಮೆ ಖುಷಿ ಐತಿ. ಹಂಗಂತೇನ?
ಹಾ.
ಇವಾಗ ಎಲ್ಲಾರು ಹಾಕತ್ತಾರು. ಇವಾಗ ಬಟ್ ಫಸ್ಟ್ ನಾ ಹಾಕೀನಿ. ಫೋಟೋ ಶೂಟ್ ಮಾಡ ಬಂದೇವೆ. ನಗತಾರ ಸ್ವಲ್ಪ ಮಂದಿ, ಏನ್ ಮಾಡ ಬರ್ಲ. ನೋಡ್ರಿ ಡಗಲ್ ಪ್ಯಾಂಟ್, ಲೈಟ್ ಹತ್ತುವ ಪ್ಯಾಂಟ ಇಂಥವೆಲ್ಲ. Photo photo photo. Pro ನಿಂದೇನಾಯ್ತು ID?
Pro PRU 001.
Pro 001.
ಮತ್ತ ಹೊಸ ಮಾಡ್ಬೋದರ ಇದ್ರ ಈಗ ತೋರ್ಸ ನೋಡ್ರಿ. ಬಾಯ್.
Upstream, are you with me? Feel it.
Back print ನೋಡ್ರಿ.
ಬ್ಯಾಕ್ ಪ್ರಿಂಟ್ ಬ್ಯಾಕ್.
ಚಿಕ್ಕಿದಾವ್.
ಚಿಕ್ಕಿ ಬೆಳತಾವ ಮತ್ತ ಬಣ್ಣ ಆಡ್ ಬಣ್ಣ ಅಂತ ಅನ್ಕೋಬೇಡ್ರಿ. ಇಷ್ಟ ಇವತ್ತಿನ ಔಟ್ಪುಟ್, ಇಷ್ಟ ಔಟ್ಫಿಟ್ ಇವತ್ತಿಂದ ಇದು. ಸೊ ನಂಗೆ ಇಷ್ಟ ಈ ತರ ಡ್ರೆಸ್ ಹಾಕಾಕ ಡಗಳ ಡಗಳ. ಆಮೇಲೆ ಎಲ್ಲ ಎಲ್ಲ ಸ್ಟೈಲ್ ಡ್ರೆಸ್ ಹಾಕ್ಯಾನ ನಾನು. ನೀವು ನೋಡಿರ್ತೀರಿ ಇನ್ಸ್ಟಾಗ್ರಾಮ್ದಾಗ ನನ್ನ ಪ್ರೊಫೈಲ್ ನೋಡಿರ್ತೀರಿ, ವಿಡಿಯೋ ನೋಡಿರ್ತೀರಿ, ಎಲ್ಲ ಸ್ಟೈಲ್ ಡ್ರೆಸ್ ಮಾಡಿದೀನಿ, ಎಲ್ಲ ಹೇರ್ ಸ್ಟೈಲ್ ಮಾಡಿದೀನಿ. ಸೊ ಇನ್ನೂ ಏನೇನು ಮಾಡ್ತೇನೆ ನಂಗೆ ಗೊತ್ತಿಲ್ಲ. ಸೊ ಫ್ಯಾಮ್ರೋಸ್ ಫೋಟೋ ಶೂಟ್ ಆಯ್ತು. ಇವಾಗ ನಾವು ಮನೆ ಕಡೆ ಹೊಂಟೇವ. ಬಿಸಿಲು ಭಾಳ ಐತಿ, ಭಾಳ ಅಂದ್ರೆ ಭಾಳ. ಇಂಥ ಡ್ರೆಸ್ ಹಾಕೊಂಡ್ಬಂದು ಬಿಸಿಲಾಗ ಕುದಿಯಾತೈತಿ, ಒಳಗ ಇಟ್ಟಕಟ್ ಕುದಿಯಾತೈತಿ, ಬಾಗಡ ಐತಿ. ಸೊ ಇವಾಗ ಫಸ್ಟ್ ಮನೆ ಹೋಗ್ತೇವೆ. ಮನೆ ಹೋಗಿ ಊಟ ಗೀಟ ಮಾಡಿ ಇವು ಡ್ರೆಸ್ ಅದ ತೆಗೆದು ಜೋಪ್ ಇಡ್ತೇನೆ. ಸೊ ಮತ್ತ ಸಂಜೆ ಕೂಡ ಮಾಡಿದ್ರೆ ಮಾಡ್ತೇನೆ, ಇಲ್ಲಂದ್ರೆ ಇಲ್ಲಾಗನ ಇಲ್ಲಿಗೆ ಎಂಡ್ ಮಾಡ್ತೇನೆ. ಓಕೆ, ಬಾಯ್.